ಹೇಳಿರೋದೇನು ಅಂತ ಹೇಳಿದ್ರೆ, ಬಿಜೆಪಿ MLA ಇರ್ತಕ್ಕಂಥ ಏರಿಯಾದಲ್ಲಿ ವೋಟ್ ಚೋರಿ ಅಂತ ಹೇಳಿದ್ವಿ, ಮತ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿದ್ವಿ ನಾವು. ಎಲ್ಲಿ? ಮಾದೇವಪುರದಲ್ಲಿ ಬಿಜೆಪಿ ಇರೋದು. ಆದ್ರೆ ಆಲಂದದಲ್ಲಿ ಕಾಂಗ್ರೆಸ್ MLA ಇರೋದಲ್ಲಿ, ಆಲಂದದಲ್ಲಿ ಕಾಂಗ್ರೆಸ್ MLA ಇರೋದು, ಅಲ್ಲೂ ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಇವಾಗ ಒರಿಜಿನಲ್ ಆಗಿ ಪ್ರೂವ್ ಆಗಿದೆ. ವೋಟ್ ಚೋರಿ ಆಗಿರೋದಂದ್ರೆ ಮತ ಕಳ್ಳತನ ಆಗ್ತಾರೆ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನ ಏನಂದ್ರೆ, ಅವರವರ ಓಟು ಅವರವರ ಹಕ್ಕು ಅಂತ ಕೊಟ್ಟಿರುವಂಥದ್ದು. ನಮ್ಮ ಓಟು ನಮ್ಮ ಹಕ್ಕು, ನಮ್ಮ ಸ್ವಂತ ಅಂತ ಕೊಟ್ಟಿರೋದು. ಅಂಥದ್ರಲ್ಲಿ ಎಲ್ಲೋ ಇರೋರನ್ನ ಕರ್ಕೊಂಡು ಬಂದು ಒಂದೇ ಮನೆಯಲ್ಲಿ 10,000, ಒಂದೇ ಅಡ್ರೆಸ್ ಅಲ್ಲಿ 10,000 ಓಟ್ ಇರುತ್ತೆ ಅಂತ ಹೇಳಿದ್ರೆ ಒಂದು ಪೊಲೀಸ್ ಸ್ಟೇಷನ್ ಬೇಕು ಸರ್ ಅದಕ್ಕೆ. 10,000 ಮತ ಒಂದು ಮನೇಲಿದೆ ಅಂದ್ರೆ ಡೈಲಿ ಒಂದೊಂದು ಕೊಲೆ ಆಗುತ್ತೆ ಅಲ್ಲಿ. ಯಾಕಂದ್ರೆ 10,000 ಜನ ಒಂದು ಮನೇಲಿದ್ರೆ ಏನಾಗುತ್ತೆ ಸರ್? ಬಾತ್ರೂಮ್ಗೆ ಹೋಗುವಾಗ, ಸ್ನಾನ ಮಾಡುವಾಗ, ಆಮೇಲೆ ಬಟ್ಟೆ ಹಾಕೊಳ್ಳೋ, ಬಟ್ಟೆ ಒಗೆಯುವಾಗ, ಊಟ ಟೈಮಲ್ಲಿ ನನಗೆ ಮುಂದೆ ನಿನಗೆ ಮುಂದೆ ಅಂತ ಎಲ್ಲ ಹೊಡೆದಾಡ್ಕೊಂಡು ಪೊಲೀಸ್ ಸ್ಟೇಷನ್ ಒಂದು ಆ ಮನೆಗೆ ಹಾಕ್ಬೇಕು, ಒಂದು ಪೊಲೀಸ್ ಸ್ಟೇಷನ್ ಇಟ್ಬಿಡ್ಬೇಕು ಆ ಮನೆಗೆ. ಆ ಥರ ಒಂದು ಅಡ್ರೆಸ್ ಅಲ್ಲಿ 10,000 ಓಟ್ ಇಟ್ಟು ಈ ಥರ ಅನ್ಯಾಯಗಳು ಮಾಡಿದ್ರೆ ಏನು ಈ ಪ್ರಜಾಪ್ರಭುತ್ವನ? ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನವನ್ನು ಇವ್ರು ಏನಾದರೂ ಪಾಲನೆ ಮಾಡ್ತಾ ಇದ್ದಾರಾ? ಆ ಬಾಬಾ ಸಾಹೇಬ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಏನಿದೆ ಅಂತ ನೋಡಿ ಅದನ್ನು ಹೋಗ್ಬೇಕಲ್ವಾ? ಅದನ್ನ ನಮ್ಮ ಹಕ್ಕಲ್ವಾ? ಅದು ಬಿಟ್ಟು ಮತಕಳ್ಳತನ ಮಾಡಿ ಇವತ್ತು ಮತದಲ್ಲಿ ಕಳ್ಳತನ ಮಾಡಿ ಅದರಲ್ಲಿ ಗೆದ್ಬಿಟ್ಟು ಇವತ್ತು ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಹೋಗ್ತಾರೆ. ದಯವಿಟ್ಟು ಇದನ್ನ ಸಹಿಸುವಂತ ಪ್ರಶ್ನೆ ಯಾವುದೂ ಇಲ್ಲ. ಖಂಡಿತವಾಗ್ಲೂ ನಾವೆಲ್ಲರೂ ಇದನ್ನ ವಿರೋಧ ಮಾಡ್ತೀವಿ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಈ ಎಲೆಕ್ಷನ್ ಕಮಿಷನರ್ಗೆ ಕೊಟ್ರೆ ಈ ಥರ ಮತಚೋರು ಮತ ಕಳ್ಳತನ ಆಗಿದೆ ಅಂತ, ಆಗಿಲ್ಲ, ನೀವು ಅದಕ್ಕೆ ಕ್ಷಮಾಪಣೆ ಕೇಳಬೇಕು ಅಂತ ಹೇಳ್ತಾರೆ. ಕ್ಷಮಾಪಣೆ ಕೇಳಬೇಕು. ಏನ್ ಸರ್ ಇದು ಅನ್ಯಾಯ ಇದು? ಇಂಥ ಅನ್ಯಾಯಗಳೆಲ್ಲ ಈ ದೇಶದಲ್ಲಿ ನಡೀತಾ ಇದ್ರೆ ಈ ದೇಶವನ್ನ ಸ್ವಾತಂತ್ರ್ಯ ತಂದು ಇಲ್ಲಿವರೆಗೂ ತಗೊಂಡು ಬಂದಿರುವಂತ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ಸ್ನೇಹಿತರು ಈ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಏನ್ ಹೇಳ್ಬೇಕು, ಏನ್ ಮಾತಾಡ್ಬೇಕು ಗೊತ್ತಾಗಿಲ್ಲ ನಮಗೆ. ಆದ್ರಿಂದ ಈ ಅಭಿಯಾನವನ್ನ ಇದು ಪೂರ್ಣವಾದಂತ ಮಾಹಿತಿ ಕೊಟ್ಟು ಪೂರ್ಣವಾದಂತ ಈ ಮತ ಕಳ್ಳತನ ಏನಾಗಿದ್ದಾರೆ ಅವ್ರನ್ನೆಲ್ಲ ಆಚೆ ತೆಗೆದು ಸಂವಿಧಾನದ ಬದ್ಧವಾಗಿ ಇರುವಂತ ಮತಗಳೇ ಅವರವರ ಹಕ್ಕನ್ನು ಅವ್ರು ಕೊಡದೇ ಇರುವವರು ಕೊಡೋವರೆಗೂ ನಾವು ಈ ಹೋರಾಟವನ್ನ ಮಾಡ್ತಾನೇ ಇರ್ತೀವಿ. ಹೋರಾಟವನ್ನು ಹಳ್ಳಿ ಹಳ್ಳಿಗೂ ಹೋಗ್ತೀವಿ, ಬೂತ್ ಬೂತ್ಗೂ ಹೋಗ್ತೀವಿ ಅಂತ ಹೇಳ್ತಾ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ, ನಮ್ಮ ಸನಾವುಲ್ಲನವರಿದ್ದಾರೆ, ಮುನಿಯಪ್ಪನವರಿದ್ದಾರೆ, ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಗಂಗಣ್ಣ ಅವರಿದ್ದಾರೆ, ಎಲ್ಲ ಸಿಗ್ನೇಚರು ಎಲ್ಲಾನು ಮುಗಿಸ್ಬೇಕು. ಅದಕ್ಕೆಲ್ಲ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ ಅವರು, SC ST Congress, ಮಹಿಳಾ ಕಾಂಗ್ರೆಸ್ಸು, ಎಲ್ಲ ಕಾಂಗ್ರೆಸ್ ಘಟಕ, ಮುಂಚೂಣಿ ಘಟಕಗಳು, ಯೂತ್ ಕಾಂಗ್ರೆಸ್ಸು ಎಲ್ಲರೂ ಅದಕ್ಕೆ ಸಹಕರಿಸಿ ಊರು ಊರಿಗೂ ಹೋಗಿ ನಾವು ಇದನ್ನ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ನಾವು ಇದರಲ್ಲಿ ಭಾಗವಹಿಸ್ತೀವಿ. ನಾನಾಗ್ಬೋದು, ಅನಿಲನ್ ಆಗ್ಬೋದು, ನಜೀರನ್ ಆಗ್ಬೋದು, ಆಮೇಲೆ ನಮ್ಮ ಸುದರ್ಶನ್ ಸಾಹೇಬ್ರಾಗ್ಬೋದು, ನಾವು ಇದರಲ್ಲೆಲ್ಲ ಭಾಗವಹಿಸ್ತೀವಿ. ನಾವು ಭಾಗವಹಿಸಿ ಹೋಗೋಣ ಅಂತ ಹೇಳ್ತಾ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರಿಗೂ ಇದೆಲ್ಲ ಕರೆಕ್ಟಾಗಿ ನೀವು ಮಾಧ್ಯಮದಲ್ಲಿ ತೋರಿಸಿ ಏನು ಕಳ್ತನ ಆಗಿದೆ ಅಂತ ಪ್ರೂಫ್ ಸಮೇತ ನಮ್ಮ ಸುದರ್ಶನ್ ಸಾಹೇಬರು ಕೊಟ್ಟಿದ್ದಾರೆ. ಅದನ್ನ ಚೆನ್ನಾಗಿ ತೋರಿಸಿ ನೀವು ಜನಗಳಿಗೆ ಮನವರಿಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಹಾಗೇನೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಮತ್ತು ಶಿವಕುಮಾರ್ ಅವರು, ಅವರೆಲ್ಲ ಸಮಾಲೋಚನೆಯನ್ನು ಮಾಡಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಗೆ ಚುನಾವಣೆಗಳಲ್ಲಿ ದುರುಪಯೋಗವನ್ನು ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ದುರುಪಯೋಗ ಮಾಡಿಕೊಳ್ತಾ ಇದೆ. ಸೊ ಇದನ್ನು ನಾವು ದೇಶದ ಜನರ ಗಮನವನ್ನು ಸೆಳಿಬೇಕು ಮತ್ತೆ ಆ ಸಂಸ್ಥೆಯಿಂದ ಆಗ್ತಾ ಇರ್ತಕ್ಕಂಥ ಅನಾಹುತಗಳು ಏನಿದ್ದಾವೆ ಅದನ್ನು ತಡೆಗಟ್ಟುವಂತ ಪ್ರಯತ್ನ ಒಂದು ರಾಜಕೀಯ ಪಕ್ಷವಾಗಿ, ಒಂದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥ ನಾವು, ಅದನ್ನು ಗಟ್ಟಿಗೊಳಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥ ನಾವು ಈ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇಡೀ ರಾಷ್ಟ್ರದಲ್ಲಿ ಈ ಕಾರ್ಯಕ್ರಮವನ್ನು ಎಐಸಿಸಿ ಹಮ್ಮಿಕೊಂಡಿದೆ. ಇವತ್ತು ವಿಶೇಷವಾಗಿ ನಾವು ಪಂಡಿತ್ ನೆಹರೂರವರನ್ನ ನೆನಪು ಮಾಡ್ಕೊಳ್ಬೇಕಾಗುತ್ತೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಒಂದು ಸಂದರ್ಭದಲ್ಲಿ ಒಂದು ಅತ್ಯುತ್ತಮವಾದಂತಹ ಸಂವಿಧಾನವನ್ನ ಡಾಕ್ಟರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ದೇಶಕ್ಕೆ ನಾವು ಅರ್ಪಣೆಯನ್ನ, ದೇಶದ ಜನರು ನಮಗೆ ನಾವೇ ಅರ್ಪಣೆಯನ್ನ ಮಾಡಿಕೊಂಡಿದ್ದೇವೆ. ಅದರ ಪರಿಣಾಮ ಈ ದೇಶದಲ್ಲಿ ಇವತ್ತು ಪ್ರಪಂಚದ ಯಾವುದೇ ಪ್ರಜಾಪ್ರಭುತ್ವದ ರಾಷ್ಟ್ರಗಳಿಗೆ ಹೋಲಿಕೆಯನ್ನ ಮಾಡಿದಾಗ ಈ ದೇಶದಲ್ಲಿ ಒಂದು ಅತ್ಯುತ್ತಮವಾದಂತ ಅನೇಕ ಎಡು ತೊಡರುಗಳ ಮಧ್ಯೆ, ಹಲವಾರು ಹೆಚ್ಚು ಕಡಿಮೆಗಳ ಮಧ್ಯೆನೂ ಕೂಡ ಒಂದು ಅತ್ಯುತ್ತಮವಾದಂತಹ ಒಂದು ಪ್ರಜಾಪ್ರಭುತ್ವ ನಮ್ಮ ರಾಷ್ಟ್ರದಲ್ಲಿದೆ ಸ್ನೇಹಿತರೆ. ಅದಕ್ಕಾಗಿ ಈ ದೇಶದಲ್ಲಿ ಯಾರಾದರೂ ಕೂಡ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಭದ್ರವಾದಂತಹ ಅಡಿಪಾಯವನ್ನು ಹಾಕೊಟ್ಟಿದ್ರೆ ಅದು ಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದಂತಹ ನೆಹರೂರವರನ್ನ ನಾವು ಸ್ಮರಿಸಿಕೊಳ್ಬೇಕಾಗುತ್ತೆ. ಆದ್ರೆ ಇವತ್ತು ಬಿಜೆಪಿ ಅವರು ಏನ್ ಮಾಡ್ತಾ ಇದ್ದಾರೆ? ಸಂವಿಧಾನಬದ್ಧವಾದಂತಹ ಸಂಸ್ಥೆಗಳನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಅಧಿಕಾರವನ್ನ ಪುನಃ ಪುನಃ ಪಡೀಲಿಕ್ಕೋಸ್ಕರ ದೇಶದ ಜನರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನ ಸಂವಿಧಾನಬದ್ಧವಾದಂತಹ ಸಂಸ್ಥೆಗಳ ಮೇಲೆ ಅಲ್ಲಿ ದಿನನಿತ್ಯ ತಮ್ಮ ಹಕ್ಕುಗಳನ್ನ, ಹಕ್ಕಿಲ್ಲದೆ ಇದ್ರೂ ಕೂಡ ಅವರಿಗೆ ಮುಕ್ತವಾಗಿ ಕೆಲಸವನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ. ಇವತ್ತು TN Seshan ಅವರು ಎಂತ ಒಂದು ಅದ್ಭುತವಾದಂತ ಒಂದು ಕೆಲಸವನ್ನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅದರ ಜವಾಬ್ದಾರಿಯನ್ನು ಹೊತ್ತಂತ ಸಂದರ್ಭದಲ್ಲಿ ಅನೇಕ ಸುಧಾರಣೆಗಳನ್ನ, ಬದಲಾವಣೆಗಳನ್ನ ತಂದಿದ್ದಾರೆ. ಈಗಾಗಲೇ ಗೌತಮ್ ಅವರು ಮಾತಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ, ಆಳಂದಲ್ಲಿ, ಹಾಗೇನೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಹೇಗೆ ದುರುಪಯೋಗ ನಡೆದರು ಅನ್ನುವಂತ ವಿಷಯಗಳನ್ನ ಅವರು ಈಗಾಗಲೇ ಹೇಳಿದ್ದಾರೆ. ಬೆಂಗಳೂರು ಕೇಂದ್ರ DCC ಸಂದರ್ಭದಲ್ಲಿ ನಾವೆಲ್ಲ ಉಸ್ತುವಾರಿಗಳಾಗಿದ್ವಿ. ಆ ಸಂದರ್ಭದಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಹೇಗೆ ದುರುಪಯೋಗ ಆಯಿತು ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ನಮಗೆ ನಮ್ಮ ಅಭ್ಯರ್ಥಿ ಮನ್ಸೂರ್ ಖಾನ್ ಅವರಿಗೆ ನಾವು ಪಡ್ಕೊಂಡಂತ ಮತ ಎಷ್ಟು ಅಂತ ಹೇಳಿದ್ರೆ 6,26,208. ಬಿಜೆಪಿ ಅಭ್ಯರ್ಥಿ PC Mohan ಅವರಿಗೆ ಬಂದಂತ ಮತ ಎಷ್ಟು ಅಂತ ಹೇಳಿದ್ರೆ 6,58,915. ಅಂದ್ರೆ ಮಹದೇವಪುರ ಕ್ಷೇತ್ರವನ್ನು ಹೊರತುಪಡಿಸಿ ನಮಗೆ ಅವರಿಗೆ ಇದ್ದಂತ ವ್ಯತ್ಯಾಸ ಎಷ್ಟು ಅಂತ ಹೇಳಿದ್ರೆ ಕೇವಲ 32,707. ಇನ್ನು 1 ಲಕ್ಷ ಮತಗಳು 1,00,250 ಮತಗಳು ವೋಟ್ ಚೋರಿಯಾಗಿದೆ. ಅದಕ್ಕಾಗಿಯೇ ಸ್ನೇಹಿತರೆ, ನಾವು ದೇಶದ ಜನರ ಗಮನವನ್ನು ಸೆಳೆಯುವುದಕ್ಕೋಸ್ಕರ ಪಕ್ಷದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಇದರಲ್ಲಿ ನಾನಾ ರೀತಿಯ ಪ್ರಯತ್ನಗಳು. ಇವತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರಿಗೆ ಪತ್ರವನ್ನು ಬರೆದಿದ್ರು ಕೂಡ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರ ಪತ್ರವನ್ನು ಬರೆದಿದ್ರು ಕೂಡ ಅವ್ರಿಗೆ ಕೇಳ್ತಾರೆ ಈ ಮೂರ್ಖರು, ನೀವು ಕ್ಷಮಾಪಣೆಯನ್ನು ಈ ಜನರಿಗೆ ಕೇಳಿ ಅಂತ ಹೇಳಿ. ಸಂವಿಧಾನಬದ್ಧವಾದಂತಹ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜನ ಜವಾಬ್ದಾರಿಯುತವಾಗಿ ಮತ್ತು ವಿವೇಚನೆಯಿಂದ ಕೆಲಸವನ್ನು ಮಾಡಬೇಕಾಗುತ್ತೆ. ಪ್ರಶ್ನೆ ಕೇಳಿದಂತವ್ರಿಗೆ ಪ್ರಶ್ನೆಗಳನ್ನ ಕೇಳ್ತಕ್ಕಂಥದ್ದಲ್ಲ. ಈ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಧಾನಮಂತ್ರಿಗಳಿಗೂ ನಾವು ಪ್ರಶ್ನೆ ಕೇಳಲಿಕ್ಕೆ ಹಕ್ಕಿದೆ, ಹಾಗೇನೆ ಮುಖ್ಯಮಂತ್ರಿಗಳಿಗೂ ಕೂಡ ಪ್ರಶ್ನೆಯನ್ನ ಕೇಳಲಿಕ್ಕೆ ಎಲ್ಲ ದೇಶದ ಸಾಮಾನ್ಯವಾದಂತಹ ಜನರಿಗೂ ಕೂಡ ಹಕ್ಕಿದೆ ಅನ್ನುವಂಥದ್ದನ್ನ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ದೇಶದ ಆಡಳಿತ ಅಭಿವೃದ್ಧಿ ಸರಿಯಾದಂತಹ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸ್ಕೋಬೇಕಾದ್ರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೂಡ ಜವಾಬ್ದಾರಿಯುತವಾದಂತಹ ನಡವಳಿಕೆ ಇರಬೇಕಾಗುತ್ತೆ. ಈ ಡೂಪ್ಲಿಕೇಟ್ ವೋಟರ್ಸ್ ಏನಿದ್ದಾರೆ, ಫೇಕ್ ಇನ್ವ್ಯಾಲಿಡ್ ವೋಟರ್ಸ್, ಸುಮಾರು 40,000 ಯಾವುದೋ ಅಡ್ರೆಸ್ ಎಲ್ಲೋ ಕೊಟ್ಕೊಂಡು 40,000 ಮಹದೇವಪುರದಲ್ಲಿ ಹಾಕ್ತಾರೆ. ಹಾಗೇನೆ ಬಲ್ಕ್ ವೋಟರ್ಸ್, ಒಂದೇ ಮನೆಯಲ್ಲಿ 10,000 ಜನರಿಗೆ ಒಂದೇ ಮನೆಯಲ್ಲಿ ವಾಸ ಇರೋಕೆ ಸಾಧ್ಯ ಆಗುತ್ತೆ ಮಂಜುನಾಥ್ ಅವರೇ? ಹಾಗೇನೆ ಇನ್ವ್ಯಾಲಿಡ್ ಫೋಟೋಸ್, ಯಾರ್ದೋ ಫೋಟೋ ಯಾರ್ದೋ ಹಾಕೊಂಡು ಸುಮಾರು 5,000 ಫೋಟೋ. ಹೀಗಾಗಿ ಹಾಗೇನೆ ಮಿಸ್ಯೂಸ್ ಆಫ್ 6, 7 ನಿಮಗೆ ಗೊತ್ತಿದೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿಕ್ಕೆ ಸೇರಿಸ್ಕೊಳ್ಳಿಕ್ಕೆ ಫಾರಂ ನಂಬರ್ 6, 7 ಅಂತ ಇದೆ, ಅದನ್ನು ಕೂಡ ದುರುಪಯೋಗ ನಡೀತಾ ಇದೆ. ಇಲ್ಲಿ ರಾಜಕೀಯ ಪಕ್ಷಗಳದ್ದು ಒಂದು ಜವಾಬ್ದಾರಿ ಇದೆ. ನಾವು ಕೂಡ BLA, BLOಗಳನ್ನ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾದಂತ ಒಂದು ಜವಾಬ್ದಾರಿ ರಾಜಕೀಯ ಪಕ್ಷಗಳ ಮೇಲೂ ಕೂಡ ಇದ್ದಾವೆ ಅನ್ನುವಂಥ ಮಾತನ್ನ ಹೇಳೋದ್ರ ಜೊತೆಗೆ ನಾಗರಿಕರ ಜವಾಬ್ದಾರಿ ಕೂಡ ಇದ್ದಾವೆ. ಪ್ರತಿ ವರ್ಷ ಕೂಡ ವೋಟರ್ಸ್ ಡೇ ಅಂತ ಮಾಡುವಂತ ಸಂದರ್ಭದಲ್ಲಿ ನಾವು ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕರೀತಕ್ಕಂಥ ಸಭೆಗಳಲ್ಲಿ ಭಾಗವಹಿಸಿ ಇಂಥವುಗಳನ್ನು ಅವ್ರ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನಗಳನ್ನ ನಿರಂತರವಾಗಿ ಒಂದು ರಾಜಕೀಯ ಪಕ್ಷವಾಗಿ, ನಾಗರಿಕರಾಗಿ ಕೂಡ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಏನು ಕೇಂದ್ರ ಸರ್ಕಾರ ಇವತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾವನ್ನು ದುರುಪಯೋಗ ಮಾಡಿಕೊಂಡು ಬೇರೆ ದಾರಿಗಳಲ್ಲಿ ಇವರು ಅಧಿಕಾರವನ್ನು ಹಿಡಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರಲ್ಲ, ಅದನ್ನ ಅತ್ಯಂತ ಕಟುವಾದಂತ ಶಬ್ದಗಳಿಂದ ನಾವು ಖಂಡಿಸ್ತೇವೆ. ಇನ್ನು ಮುಂದೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಇದೇ ರೀತಿಯಾಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮುಂದುವರೆದ್ರೆ ಅವರಿಗೆ ದೇಶದ ಜನರು ಕೂಡ ತಕ್ಕದಾದಂತ ಪಾಠವನ್ನ ಕಲಿಸ್ತಾರೆ, ಕಲಿಸಬೇಕಾಗತ್ತೆ ಅಂತ ಹೇಳಿ ನಾವು ಜನರಲ್ಲೂ ಕೂಡ ವಿನಂತಿಯನ್ನ ಮಾಡಿ ನನ್ನ.